ಈಗ ಆಲ್ರೆಡಿ ಇದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರವಚನ ಅದ್ಭುತವಾಗಿ ನಡೀತಿದೆ. ಸಿಂಧನೂರಲ್ಲಿ ಯಾಕೆ ಇಂಥ ಕಾರ್ಯಕ್ರಮ ಆಗಬೇಕಪ್ಪ ಅಂತಂದರೆ ಅವಶ್ಯಕತೆ ಇದೆ. ಇದು ಭಾವೈಕ್ಯತೆ ಕ್ಷೇತ್ರ ಸಿಂಧನೂರು. ಎಲ್ಲಕ್ಕೆ ಯಾಕೆ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ ಎಲ್ಲ ಕೂಡ ಅಣ್ಣ ತಮ್ಮರಾಗಿ ಚೆನ್ನಾಗಿದ್ದೀವಿ ಇಲ್ಲೆಲ್ಲ ನಾವು. ಇಂಥ ಕಾರ್ಯಕ್ರಮಕ್ಕೆ ಹೆಚ್ಚು ಹೆಚ್ಚು ನಮ್ಮಂಥ ಯುವಕರು ಬರಬೇಕು. ಯಾಕಂದರೆ ಇಂದಿನ ದಿನಮಾನದಲ್ಲಿ ಯುವಕರೇ ಜಾತಿ ಭೇದ, ಇನ್ನೊಂದು ಮೇಲೆ ಜಾತಿ ಮೇಲೆ ನಾವು ಎತ್ತಿ ಕಟ್ಟೋದು, ಆ ಜಾತಿ ಸರಿಗಿಲ್ಲ, ಈ ಜಾತಿ ಸರಿಗಿಲ್ಲ ಅಂತೀವಿ. ಇಲ್ಲಿ ಬಂದು ಪ್ರವಚನ ಎಲ್ಲರೂ ಕೇಳಕ್ಕೆ ಬಂದು, ಯಾಕಂದರೆ ಇದು ಯಾವುದೋ ರೀತಿಯಿಂದ ಒಂದು ಜಾತಿಗೆ ಸೀಮಿತ ಆದಂಥ ಪ್ರವಚನ ಅಲ್ಲ ಇದು, ಎಲ್ಲ ಧರ್ಮದವರಿಗೂ ಸಹ ಸೀಮಿತವಾದಂಥ ಪ್ರವಚನ ಇದೆ. 12ನೇ ಶತಮಾನದಲ್ಲಿ ಬಸವಣ್ಣನವರು ಸಮಾನತೆ ಕಂಡರು, ಪೈಗಂಬರು ಸರ್ ಅದೇನು ಹೇಳಿದೆ ಸಮಾನತೆ. ಅದನ್ನು ನಾವು ಯಾವುದು ಇದು ಅರಿತುಕೊಳ್ಳದೆ ಜಾತಿ ಭೇದ ಅಂತ ನಾವೆಲ್ಲರೂ ಒದ್ದಾಡ್ತಿದ್ವಿ. ಅದನ್ನೆಲ್ಲ ಬಿಟ್ಟು ಹೊರಬರೋಣ, ಬಡತನ ಜಾತಿ ಭೇದ ಬಿಟ್ಟು ಬಡತನದ ಬುಡಮಟ್ಟವನ್ನು ಕೇಳೋಣ ಅಂತ ಹೇಳುತ್ತಾ, ಇದೊಂದು ಅದ್ಭುತವಾದ ಧರ್ಮ ಇದೆ, ಎಲ್ರಿಗೂ ಇಂಥ ಕಾರ್ಯಕ್ರಮಕ್ಕೆ ಭಾಗವಹಿಸೋಣ ಅಂತ ಹೇಳ್ತೇನೆ.